ಬಿಜೆಪಿಯ ಹಿರಿಯ ನಾಯಕ ಮತ್ತು ಕೇಂದ್ರ ಸಚಿವರಾಗಿರುವ Dharmendra Pradhan ರವರು ಸಂಬಲ್ಪುರದಲ್ಲಿ ಇದೀಗ ಭರ್ಜರಿ ರೋಡ್ ಶೋ ಒಂದನ್ನು ನಡೆಸಿದ್ದಾರೆ. ಈ ರೋಡ್ ಶೋದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ತಾವು ಸ್ಪರ್ಧೆ ಮಾಡ್ತಾ ಇರುವಂತಹ ಕ್ಷೇತ್ರ ಸಂಬಲ್ಪುರದಲ್ಲಿ Dharmendra Pradhan ರವರು ಬಿರುಸಿನ ಪ್ರಚಾರವನ್ನ ಮುಂದುವರಿಸಿದ್ದಾರೆ. ಒಡಿಶಾ ಜಿಲ್ಲೆಯ sambalpur ಕ್ಷೇತ್ರ ವ್ಯಾಪ್ತಿಯ ಕುಚಿಂದಾದಲ್ಲಿ Dharmendra Pradhan ರವರು ಇಂದು ಮೆಗಾ ರೋಡ್ ಶೋ ಒಂದನ್ನ ನಡೆಸಿದ್ದಾರೆ. ಸಾಕಷ್ಟು ಜನ ಅಲ್ಲಿ ಸಾಗರದ ರೀತಿಯಲ್ಲಿ ಸೇರಿದ್ರು. ಅವರ ರೋಡ್ ಶೋನಲ್ಲಿ ಅಪಾರ ಸಂಖ್ಯೆಯ ಬೆಂಬಲಿಗರು ಜಮಾಯಿಸಿದ್ರು. ಬೆಂಬಲಿಗರೆಲ್ಲರೂ ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಎನ್ನುವಂತ ಘೋಷಣೆಗಳನ್ನ ಕೂಗ್ತಾ ಇದ್ರು. ಪ್ರಧಾನಿ ನರೇಂದ್ರ ಮೋದಿ ಮತ್ತು Dharmendra Pradhan ಪರವಾಗಿ ಘೋಷಣೆಗಳನ್ನ ಕೂಗ್ತಾ ಇದ್ರು. ಕುಚಿಂದಾದಲ್ಲಿ ನಡೆದ ಸಮಾವೇಶದಲ್ಲಿ ಬಿಜೆಪಿ ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ದೂರ ದೂರದ ಸ್ಥಳಗಳಿಂದ ಪ್ರಧಾನ್ ರವರನ್ನ ನೋಡೋದಕ್ಕೆ ಅಥವಾ ಅವರ ಸಭೆಗೆ ಹಾಜರಾಗೋದಕ್ಕೆ ಬಂದಿದ್ರು. ರಸ್ತೆಗಳಲ್ಲಿ ಘೋಷಣೆಗಳು ಮೊಳಗ್ತಾ ಇದ್ವು. ಮತ್ತೊಮ್ಮೆ ಮೋದಿ ಸರ್ಕಾರ ಎಂಬ ಘೋಷಣೆ ಎಲ್ಲೆಡೆ ಪ್ರತಿಧ್ವನಿಸ್ತಾ ಇದ್ರು.